Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಸೋಮವಾರ ಅಂದಾಗ ನಮಗೆ ಆ ಒಂದು ವರ್ಕಿಂಗ್ ಡೇನಲ್ಲೂ ಕೂಡ ನಾವು ಕನ್ಸಿಡರ್ ಮಾಡೋದ್ರಿಂದ ಎಲ್ಲ ರೀತಿಯಲ್ಲೂ ಕೂಡ ಸ್ಟಾರ್ಟಿಂಗ್ ಡೇ, ಪ್ರಾರಂಭದ ದಿನ ಅಂತ ಹೇಳ್ತೀವಿ. ಈ ದಿನಕ್ಕೆ ತುಂಬಾ ಒಂದು ಪವರ್ ಅನ್ನೋದು ಇರುತ್ತೆ. ಪ್ರತಿಯೊಬ್ಬರು ಕೂಡ ತುಂಬ ಆ್ಯಕ್ಟಿವ್ ಆಗಿ ಇರಬೇಕು, ಇನ್ನಷ್ಟು ಮತ್ತಷ್ಟು ಅಂತಂದ್ಬಿಟ್ಟು ನಮ್ಮ ಕೆಲಸಗಳನ್ನು ನಾವು ಸ್ಟಾರ್ಟ್ ಮಾಡುವಂಥ ದಿನ. ಈ ದಿನ ಶಿವಾನುಗ್ರಹದಿಂದ ಎಲ್ಲವೂ ಚೆನ್ನಾಗಾಗಲಿ ಅಂತ ನಾವು ಬಯಸ್ತಾ ಇರ್ತೀವಿ. ಸೋಮವಾರ ಅಂತ ಹೇಳಿದ್ರೆ ಶಿವಸ್ವಾಮಿಯನ್ನು ಪೂಜಿಸುವಂಥದ್ದು. ಶಿವಸ್ವಾಮಿ ಬಂದು ಯಾವಾಗಲೂ ಅಷ್ಟೇ ಅಭಿಷೇಕ ಪ್ರಿಯ. ಅಭಿಷೇಕವನ್ನು ಮಾಡಿದಾಗ ನಮ್ಮ ಮನೆಯಲ್ಲಿ ನಾವು ಏನಾದರೂ ಲಿಂಗವನ್ನು ಇಟ್ಕೊಂಡಿದ್ರೆ ನೀವು ಅಭಿಷೇಕವನ್ನು ಮಾಡಿ. ಇದೇ ರೀತಿ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ, ನಿಮ್ಮ ಶಕ್ತಿಯ ಅನುಸಾರ ಪ್ರತಿ ಒಂದು ಸೋಮವಾರ ಕೂಡ ಆ ಭಗವಂತನಿಗೆ ಯಾರು ಅಭಿಷೇಕವನ್ನು ಮಾಡ್ಕೊಳ್ತಾ ಬರ್ತಾರೆ. ಸಾಕಷ್ಟು ಜನಕ್ಕೆ ಒಂದು ಶನಿ ದೋಷ ಅನ್ನೋದು ಜಾಸ್ತಿ ಇರುತ್ತೆ. ಅಂತಹವರು ಈಸಿಯಾಗಿ ಭಗವಂತನನ್ನು ಸೋಮವಾರದ ದಿನ, ಯಾಕಂದರೆ ಶಿವಸ್ವಾಮಿಯನ್ನು ಯಾರು ಆರಾಧನೆ ಮಾಡ್ತಾರೆ ನೋಡಿ, ಅವರಿಗೆ ಆ ಶನಿ ಒಂದು ಕಾಟ ಅನ್ನುವಂಥದ್ದು ಇರೋದಿಲ್ಲ. ಶನಿ ದೋಷಗಳು ಅನ್ನುವಂಥದ್ದು ಮುಕ್ತಿ ಸಿಗುತ್ತೆ. ಯಾಕಂದರೆ ನನ್ನ ಭಕ್ತಾದಿಗಳಿಗೆ ಯಾರೇ ನನ್ನನ್ನು ಕೇಳಿದ್ರು ಕೂಡ ಅಂತಹವ್ರಿಗೆ ನಿನ್ನ ಒಂದು ಕಷ್ಟದ ಸಮಯ ಅನ್ನುವಂಥದ್ದು ತೋರಿಸೋದಕ್ಕೆ ಹೋಗಬೇಡ ಅಂತಂದ್ಬಿಟ್ಟು ಶನಿ ಸ್ವಾಮಿಗೆ ಶಿವಸ್ವಾಮಿಯೇ ತಿಳಿಸಿರುವಂಥದ್ದು. ಅದಕ್ಕೋಸ್ಕರ ತಪ್ಪದೆ ಈ ಸಣ್ಣ ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಳಿ. ಶಿವಸ್ವಾಮಿಗೆ ಈ ಕಾಯಿ ಅಂದರೆ ತುಂಬಾ ಇಷ್ಟ. ಇದು ಪ್ರತಿ ಕಡೆನೂ ನಮಗೆ ಸಿಗುತ್ತೆ. ಅಂದರೆ ಇದನ್ನು ನಾವು ಸಾಕಷ್ಟು ಹೆಸರುಗಳಿಂದ ಕರಿತೀವಿ. ಇದನ್ನು ಉಮ್ಮತ್ತಿ ಕಾಯಿ ಅಂತ ಕೂಡ ಕರೆಯೋದ್ರಿಂದ ನೀವು ಹುಷಾರಾಗಿ, ಇದು ಭಗವಂತನಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಇದರಲ್ಲಿ ಏನೇ ಪರಿಹಾರ ಮಾಡಿಕೊಂಡ್ರೂ ಎಲ್ಲ ರೀತಿಯ ಕಷ್ಟ ಸಮಸ್ಯೆಗಳಿಂದ ನಾವು ಪಾರಾಗಬಹುದು. ಇದನ್ನು ನೀವು ತಗೊಂಡು ಬಂದು ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಶನಿ ದೋಷಗಳಿದ್ದರೆ ಯಾವ ರೀತಿ ನಾವು ಅದರಿಂದ ಮುಕ್ತಿ ಸಿಗುತ್ತೆ ಅನ್ನುವಂಥದ್ದು ಸೋಮವಾರದ ದಿನ ಮಾಡ್ಕೊಂಡಾಗ ಮಾತ್ರ ನಮಗೆ ತುಂಬ ಚೆನ್ನಾಗಿ ಇದರಿಂದ ಒಳ್ಳೆ ಫಲವನ್ನು ನಾವು ನೋಡಬಹುದು, ನಿರೀಕ್ಷಿಸಬಹುದು. ಸ್ನೇಹಿತರೆ, ಒಂದು ಎರಡು ತಗೊಂಡು ಬನ್ನಿ ಇದನ್ನು, ಅಥವಾ ನಿಮಗೆ ಒಂದು ಸಿಕ್ಕಿದ್ರೂ ತೊಂದರೆ ಇಲ್ಲ. ಮುಳ್ಳು ಇರುತ್ತೆ ಇದ್ರ ಮೇಲೆ ನೋಡಿಕೊಂಡಿದ್ದೆ. ಆರಾಮಾಗಿ ನಮಗೆ ಎಲ್ಲ ಕಡೆ ಸಿಗೋದ್ರಿಂದ ತಗೊಳ್ಳುವಾಗ ನಮಸ್ಕಾರ ಮಾಡಿ. ಈ ಕಾಯಿ ಅಂದರೆ ಶಿವಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಒಬ್ಬ ಮನುಷ್ಯನಿಗೆ ಸಾಕಷ್ಟು ಕಷ್ಟಗಳು, ಅವಮಾನಗಳು ಏನಾದರೂ ಪಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅಂತಹವರು ತಪ್ಪದೆ ಇದನ್ನು ತಗೊಂಡು ಬಂದು ಪರಿಹಾರ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಪರಿಹಾರಗಳು ಈ ಕಾಯಿಯಿಂದ ಮಾಡಿಕೊಂಡ್ರೂ ಕೂಡ ಉತ್ತಮವಾದಂಥ ಫಲ ಅನ್ನೋದು ಸಿಗುತ್ತೆ. ಇದನ್ನು ನಾವು ಯಾವ ರೀತಿ ದೀಪ ಹಚ್ತೀವಿ ನೋಡಿ, ಆ ರೀತಿ ಸ್ವಲ್ಪ ಮೇಲೆ ಕಟ್ ಮಾಡಿಬಿಟ್ಟಿದೆ. ಇದ್ರ ಒಳಗಡೆ ಚಿಕ್ಕ ಚಿಕ್ಕದಾಗಿ ಬೀಜ ಇರುತ್ತೆ. ಹುಷಾರಾಗಿ ಇದನ್ನು ತೆಗೆದು ನಾವು ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಅದನ್ನು ಅವ್ರ ಕೈಗೆ ಸಿಕ್ಕದೆ ಹುಷಾರಾಗಿ ಬಿಸಾಕಬೇಕು. ನೋಡಿಕೊಂಡು ಕೂಡ ಮಾಡ್ಕೊಳ್ಳಿ, ಯಾಕಂದರೆ ನಾವು ಯಾವುದೇ ಪರಿಹಾರ ಮಾಡ್ಕೊಳ್ಬೇಕಂದ್ರೂ ಕೂಡ ಹುಷಾರಾಗೂ ಕೂಡ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಈಗ ತಿಳಿಸ್ತಾ ಇದ್ದೀನಿ ನೋಡಿ. ನೋಡಿಸುವ ರೀತಿಯಲ್ಲಿ ದೀಪಗಳಿದ್ದರೆ ಆ ದೀಪಗಳ ಮೇಲೆ ಇದನ್ನು ಇಟ್ಟು ಸ್ವಲ್ಪ ಕಟ್ ಮಾಡಿ ಅದರಲ್ಲಿರುವಂಥ ಕ್ಲೀನಾಗಿ ಆ ಬೀಜಗಳನ್ನೆಲ್ಲ ತೆಗೆದು ಇದರ ಒಳಗಡೆ ನೀವು ಸಾಸಿವೆಯನ್ನು ಸ್ವಲ್ಪ ಹಾಕಬೇಕು. ಸಾಸಿವೆ ಅನ್ನುವಂಥದ್ದು ನಮಗಿರುವಂಥ ದೋಷಗಳನ್ನು, ನರದೃಷ್ಟಿಯನ್ನು ತೆಗೆದು ಬಿಸಾಕುವಂಥ ಕೆಲಸ ಮಾಡುತ್ತೆ. ಈ ರೀತಿ ಹಾಕಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಬೇಕು. ಮೊದಲು ನೀವು ಕಲ್ಲುಪ್ಪನ್ನು ಹಾಕಿ ತದನಂತರ ಸಾಸಿವೆಯನ್ನು ಹಾಕಿ. ಕಲ್ಲುಪ್ಪು ಅನ್ನುವಂಥದ್ದು ಸಮುದ್ರ ಗರ್ಭದಲ್ಲಿ ಸಿಗುವಂಥದ್ದು, ಲಕ್ಷ್ಮೀ ದೇವಿಗೆ ತುಂಬ ಇಷ್ಟವಾಗುವಂಥದ್ದು, ನರದೃಷ್ಟಿಯನ್ನು ತೆಗೆಯುವಂಥದ್ದು, ದುಡ್ಡು ಕಾಸನ್ನು ನಮಗೆ ಬೇಗ ಸಿಗುವಂಥ ಏನಾದರೂ ಮಾಡುತ್ತೆ ಅಂದರೆ ಅದು ಕಲ್ಲುಪ್ಪು ಮಾಡುತ್ತೆ. ಅದಕ್ಕೋಸ್ಕರ ಈ ಥರ ಇಟ್ಟು ತದನಂತರ ಅದರ ಮೇಲೆ ನೀವು ಒಂದು ಕರ್ಪೂರದ ಬಿಲ್ಲೆಯನ್ನು ಇಡಿ. ಪ್ರದೋಷದ ಸಮಯದಲ್ಲಿ ಮಾಡ್ಕೊಳ್ಳಿ. ಅಂದರೆ ನಮಗೆ ಯಾವಾಗಲೂ ಅಷ್ಟೇ ಇದನ್ನು ಸಂಧ್ಯಾ ಸಮಯದಲ್ಲಿ ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ಮನೆಯ ಹೊರ್ಗಡೆ ತಗೊಂಡು ಬಂದು ಈ ಥರ ಹಚ್ಚಿ ನೀವು ನಿಮ್ಮ ಮನೆಗೆ clock wise anti clock wise ಅಂತಂದ್ಬಿಟ್ಟು ಮೂರು ಮೂರು ಸಾರಿ ದೃಷ್ಟಿಯನ್ನು ತೆಗಿಬೇಕು. ನಿಧಾನಕ್ಕೆ ಕರ್ಪೂರ ಉರಿಯುವಾಗ ಈ ಈ ಕೆಲಸ ಮಾಡಿ. ಇದನ್ನು ಮಾಡಿಕೊಳ್ಳುವಾಗ ನಿಮ್ಮ ಮನಸ್ಸಲ್ಲಿ ಒಂದೇ ಪ್ರಾರ್ಥನೆ ಮಾಡ್ಕೊಳ್ಳಿ. ಏನೆಲ್ಲ ಸಮಸ್ಯೆ ಕಷ್ಟಗಳಿರುತ್ತೆ ಮನೆಯಲ್ಲಿ ಪದೇ ಪದೇ ಯಾವುದಕ್ಕಾಗಿ ನೀವು ಕೇಳ್ಕೊಳ್ತಾ ಇರ್ತೀರ ಅದನ್ನು ಸಿಗುವ ರೀತಿ ಮಾಡು ತಾಯಿ. ಅಥವಾ ನಿಮ್ಮ ಇಷ್ಟದ ದೇವರನ್ನ ಕೇಳ್ಕೊಳ್ಳಿ, ಶಿವಸ್ವಾಮಿಯನ್ನು ಕೇಳ್ಕೊಳ್ಳಿ. ಯಾಕಂದರೆ ಶಿವಸ್ವಾಮಿ ಪೂರ್ತಿಯಾಗಿ ಈ ಕಾಯಿಯಿಂದ ಪರಿಹಾರ ಮಾಡಿಕೊಳ್ಳುವಂಥ ಯಾರೇ ಆಗಿರಬಹುದು ಎಷ್ಟು ಚೆನ್ನಾಗಿ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ. ಅಷ್ಟು ಚೆನ್ನಾಗಿರುವಂಥ ಪರಿಹಾರ ಇದಾಗಿದೆ. ಇದನ್ನು ಮಾಡಿಕೊಳ್ಳುವಾಗ ಮುಖ್ಯವಾಗಿ ನಾವು ಮನೆಯಲ್ಲೂ ಕೂಡ ಕ್ಲೀನಾಗಿ ಸೋಮವಾರದ ದಿನ ಮನೆಗಳನ್ನು ಕ್ಲೀನಾಗಿ ಒರೆಸ್ಕೊಂಡು ಅರಿಶಿಣದ ನೀರನ್ನು ಹಾಕಿ ಶುದ್ಧ ಮಾಡಿಕೊಂಡು ಪೂಜೆಯನ್ನು ಮಾಡಿ ತದನಂತರ ನೀವು ದೀಪಾರಾಧನೆ ಮಾಡಿಕೊಂಡಾದಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಎರಡು ಬೇಕಾದರೂ ನೀವು ಹಚ್ಚಬಹುದು, ಅಥವಾ ಒಂದೇ ಕಾಯಿಯನ್ನು ತಗೊಂಡು ಬಂದು ಕೂಡ ಸೇಮ್ ಈಗ ಯಾವ ರೀತಿ ತಿಳಿಸ್ದೆ ಅದೇ ಥರನೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಈ ಥರ ಮಾಡಿದ್ದಾದಮೇಲೆ ತದನಂತರ ಅದು ತಣ್ಣಗಾಗುತ್ತೆ ಒಂದು ಸ್ವಲ್ಪ ಹೊತ್ತು.
ಒಂದು ಕ್ಯಾರಿ ಕವರಲ್ಲಿ ಹಾಕ್ಕೊಂಡೋಗಿದ್ದೆ. ಯಾರು ತುಳಿದೇ ಇರುವ ಕಡೆ ನೀವು ಹಾಕ್ಬಿಟ್ಟು ಆವತ್ತೇ ಬಂದುಬಿಡಿ, ಇಲ್ಲಾಂದರೆ ಪರವಾಗಿಲ್ಲ, ರಾತ್ರಿ ನೀವು ಪಕ್ಕದಲ್ಲೇ ಹೊಸ್ಲತ್ರ ಇಟ್ಬಿಟ್ಟು ನಿಮ್ಮ ಪಾಡಿಗೆ ನೀವಿದ್ರೂ ಮಾರನೇ ದಿನ ತಗೊಂಡೋಗಿ ಹಾಕಿ ಬಂದರೂ ಕೂಡ ತೊಂದರೆನೇ ಇಲ್ಲ. ಈ ಥರ ಮಾಡ್ಕೊಳ್ಳಿ. ಪ್ರತಿ ಸೋಮವಾರ ನೀವು ಅಷ್ಟು ವಾರಗಳೇನಾದರೂ ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿ ತುಂಬ ಬದಲಾವಣೆ ಆಗುತ್ತೆ. ಖುಷಿ ಕೊಡುವಂಥ ಎಲ್ಲ ರೀತಿಯ ಶುಭ ಸಮಾಚಾರಗಳನ್ನು, ಗುಡ್ ನ್ಯೂಸನ್ನು ಕೇಳ್ತೀರಾ. ಮನೆಯಲ್ಲಿ ಕೆಲಸಕ್ಕಾಗಿ ಹುಡುಕ್ತಾ ಇರುವಂಥವ್ರಿಗೆ ಕೆಲಸ ಸಿಗುತ್ತೆ. ನಿಮ್ಮ ಯಜಮಾನರಿಗೆ ಒಳ್ಳೆ ಬುದ್ಧಿ, ಜ್ಞಾನ ಎಲ್ಲವನ್ನು ಕೊಟ್ಟು ಭಗವಂತನು ಕಾಪಾಡ್ತಾನೆ. ನೀವು ನೆಮ್ಮದಿಯಾಗಿ ಇರುವಂತೆ ಈ ಪರಿಹಾರ ನೋಡಿಕೊಳ್ಳುತ್ತೆ ಸ್ನೇಹಿತರೆ. ಇದನ್ನು ಮಾಡಿಕೊಳ್ಳುವಾಗ ಮಾತ್ರ ನೀವು ಯಾರಿಗೂ ಅಷ್ಟೇ ನಾವು ಇದರಿಂದ ಮಾಡ್ತಾಯಿದ್ದೀವಿ, ಈ ಪರಿಹಾರ ಮಾಡ್ತಾಯಿದ್ದೀವಿ ಅಂತ ತಿಳಿಸೋದಕ್ಕೆ ಹೋಗಬೇಡಿ. ಒಳ್ಳೆ ರೀತಿಯಲ್ಲಿ ನಿಮಗೆ ರಿಸಲ್ಟ್ ಬಂದಿದೆ ಅನ್ನುವಾಗ ತಪ್ಪದೇ ತಿಳಿಸಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.